ತಾಯಿ, ತಾಯಿ, ಉಷಾ ಇದ್ಯಾವ?
ಓ ಗಂಗಕ್ಕ, ಬಾರಕ್ಕ ಒಳಗ್ ಬಾ. ಅಯ್ಯೋ, ನಾನು ನಿಮ್ಮಂತಕ್ ಇವಾಗ ಬರೋಣ ಅಂತ ಇದ್ದೆ ಕಣಕ್ಕ, ಅಷ್ಟಲ್ಲಿ ನೀನೇ ಬಂದೆ. ಬಾರಕ್ಕ ಒಳಿಕೆ.
ಅಯ್ಯೋ, ಹೋಗ್ಲಿ ಬಿಡವ, ನಾನೇ ಬಂದೆ ಅತ್ತಗೆ. ತಾಯಿ, ಹೇಳಿದ್ನಲ್ಲ, ಏನ್ ಮಾಡ್ದವ 5,000ವ? ಅಯ್ಯೋ, ನನ್ನ ಮಗಂಗೆ PG ಇದು ದುಡ್ಡು ಕಟ್ಬೇಕಂತ ಕಣವ 15ನೇ ತಾರೀಕು. ಒಸಿ ನೋಡವ, ಅದು ಏನ್ ಮಾಡ್ತೀಯ ಅಂತ. ಅಯ್ಯೋ, ನಮ್ಮ ಅತ್ತೆಗೆ ಹೇಳ್ದೆ. ನಮ್ಮ ಅತ್ತೆ 5,000 ಇತ್ತಲ್ಲ, ಅದು ದುಡ್ಡು ಗಿಡ್ಡು ಬಂತಲ್ಲ ಗೃಹಲಕ್ಷ್ಮಿದು, ಅದೆಲ್ಲನೂ ಸೇರಿಸ್ಬಿಟ್ಟು ಕೊಡೋಗುಂತು ಕಣವ. ನೋಡ್ತಾಯಿ, ಏನ್ ಮಾಡ್ತೀಯ ಒಸಿ ನೋಡವ.
ಅಯ್ಯೋ ಅಕ್ಕ, ಅದನ್ನೇ ಮಾತಾಡ್ಬೇಕು ಅಂತ ಬಂದೆ. ನಂಬರ್ ಕೊಡಕ್ಕ ನಿಮ್ಮ ಸಿದ್ದುಂದ. ನಂಬರಲ್ಲಿ ನಮ್ಮ ಹುಡುಗಿ ಕಳಿಸ್ತಾಳೆ.
ಓ, ದುಡ್ಡು ಹಂಗಾರೆ ಕೊಡ್ತಾವ ನಿಮ್ಮವ್ವ?
ಹ್ಞೂ ಕಣಕ್ಕ, ನೆನ್ದಿಸನೆಯ ಅದೇನೋ ಸೈಬರ್ಗೆ ಹೋಗ್ಬಿಟ್ಟು ಹಾಕಿಸ್ತಂತೆ ನಮ್ಮ ಹುಡುಗಿ ಫೋನ್ಗೆ, ನನ್ನ ಮಗಳು ಮಮತನ್ ಫೋನ್ಗೆ. ಅದಕ್ಕೆ ಇನ್ನೇನು ಹಂಗೆ ಕಳಿಸ್ಬಿಡೋಣ ಅಂತ ನೆನ್ನೆ ರಾತ್ರಿನೇ ಕೇಳೋಣ ಅನ್ಕೊಂಡೆ ಇದ್ದೆ. ಇನ್ನೇನು ರಾತ್ರಿ ಆಗೈತಲ್ಲ, ಓ ಅಲ್ಲಿ ಬಿಡ ತೆಗೆ ಅನ್ಬಿಟ್ಟು ನಮ್ಮ ಅತ್ತೆ ಬೇರೆ ನಿಮ್ಮ ಅತ್ತೆ ಕೂತಿತ್ತಲ್ಲ, ಮಾತಾಡೋಕ್ಕಾಗಿಲ್ಲ, ಸುಮ್ಮನೆ ಅದೇ ಅತ್ತೆಗೆ ಬರೋಕ್ಕಾಗ್ಲಿಲ್ಲ. ಅದಕ್ಕೆ ಇವಾಗ ಇನ್ನೇನು ನಾಷ್ಟ ಗಿಷ್ಟ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿದ್ದೆ. ನಿಮ್ಮ ಅಂತಕ್ಕೆ ಇನ್ನೇನು ಬರೋಣ ಅನ್ಕೊಂಡೆ ಕಣಕ್ಕ, ನೋಡಿ ಅಷ್ಟರಲ್ಲಿ ನೀನೇ ಬಂದೆ. ಬಾಕ, ಒಳಗೆ ಬಾ, ಕೂತ್ಕೋ ಬಾಕ.
ಅಯ್ಯೋ, ಇರ್ಲಿಕ್ಕಂತ ಆಳವ, ಇನ್ನೇನತ್ತಗೆ ಓದ್ತೀನಿ ನಾನು. ಸರಿ ಮಗ, ಫೋನ್ ನಂಬರ ಆಮ್ಯಾಕಿಂದ ಬರ್ಕ ಬರ್ತೀನಿ ಫೋನಾಗೆ. ಬರ್ಕೊಂಬಂದು ಮಧ್ಯಾಹ್ನ ಮ್ಯಾಗ ಕೊಡ್ತೀನಿ. ನೀನೇ ಸಾಯಂಕಾಲ ಮ್ಯಾಗ ಹಾಕ್ಬಿಡು ಆಯ್ತೆ. ಹಾಕ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಡು, ನಿಮ್ಮ ಅವ್ವ ಹಿಂಗೆ ಹಿಂಗೆ ಹಾಕ್ಸಕ್ಕೆ ಹೇಳಿತಂತೆ ಕಣಪ್ಪ, ಅಜ್ಜಿಗೆ ಯಾರಿಗೂ ಹೇಳ್ಬಾರ್ದಂತೆ ಅನ್ಬಿಟ್ಟು ಹೇಳ್ಬಿಡವ.
ಸರಿ ಕಣಕ್ಕ, ಆಯ್ತು, ಹೇಳ್ತೀನಿ ಬಿಡಕ್ಕ, ತಲೆಗೆಡ್ಸ್ಕೊಬೇಡ ಅಕ್ಕ. ಇನ್ನೇನಕ್ಕ, ನಿಮ್ಮ ಸಿದ್ಧ ಇನ್ನ ಎಷ್ಟು ವರ್ಷ ಓದ್ಬೇಕಕ್ಕ?
ಅಯ್ಯೋ, ಇದೇನೋ ಫೈನಲ್ ಇಯರ್ ಅಂತೆ. ಇದೊಂದು ವರ್ಷ ಓದ್ರೆ ಲಾಸ್ಟ್ ಅಂತೆ. ಇದೊಂದು ವರ್ಷ ಅಷ್ಟೇ, ಇನ್ನೊಂದು 6 ತಿಂಗಳು ಊರಿಗೆ ಬಂದ್ಬಿಡ್ತಾನೆ ಕಣವ. ನೋಡ್ಬೇಕು, ಆಮೇಲೆ ಕೆಲ್ಸಕ್ಕೆ ಹೋಗ್ತಾನೋ ಇಲ್ಲ ಹೊಲ್ದಾಗ ಏನೋ ಬದುಕು ಮಾಡ್ತಾನೋ ಏನ್ ಮಾಡ್ತಾನೋ ಕಣವ, ಅವನಿಗೆ ಬಿಟ್ಟಿದ್ದು. ನಾವು ಈಗಿನ ಕಾಲದ ಮಕ್ಕಳನ್ನ ಹಿಡ್ದಿಕ್ಕಳಕ್ಕಾಗಲ್ಲ, ಅದೇ ಮಾಡಿ ಇದೇ ಮಾಡಿ ಅಂತ. ಈ ಪಟ್ಟಿ ದುಡ್ಡು ಕೊಟ್ಟು ಓದೇನೆ ಪಾಪ, ಏನ್ ಮಾಡ್ತದೋ ನೋಡ್ಬೇಕು ಕಣವ. ಇನ್ನೊಂದು ವರ್ಷ, ಇನ್ನೊಂದು 6 ತಿಂಗಳು ಕಣ್ಮಗ, ಬರ್ತಾನಂತೆ ಊರಿಗೆ.
ಹೌದಕ್ಕ, ಓಲಿ ಬಿಡಕ್ಕ ಅತ್ತಗೆ, ಹೆಂಗೋ ನಿಮ್ ಕಷ್ಟವೂ ಕಳೀತದೆ. ಇನ್ನೇನು ಸಿದ್ದನು ಕೆಲ್ಸಕ್ಕೆ ಪಲ್ಸಕ್ಕೆ ಹೋದ್ರೆ ಹೆಂಗೋ ಅತ್ತಗೆ ಒಂದು ಒಂದು ಇದಕ್ಕೆ ಸಾಲ ಪಾಲ ಎಲ್ಲ ತೀರ್ಸ್ಕೊತೀರ ಅಲ್ವಾಕ್ಕ?
ಅಯ್ಯೋ ಹೂ ಕಂತಯಿ, ಮನೆ ಮೇಲೆ ಸಾಲ ಐತೆ, ಇನ್ನ ಆ ಸಾಲ ತೀರ್ಸ್ಬೇಕು. ಲೋನ್ ಬೇರೆ ಹಾಕ್ಸ್ಕೊಂಡಲ್ಲ ಮನೆ ಕಟ್ಕೊಂಡಿದ್ದು, ಆ ಹಳೆ ಮನೆ ಬಿದ್ದೋಗಿದ್ಕೆ ಅದೆಲ್ಲ ತೀರ್ಸ್ಬೇಕು ಕಣವ. ಅಯ್ಯೋ, ನಿಮ್ಮ ತಾತನುವ ನನ್ ಗಂಡುವ ಅಲ್ಲ, ನಮ್ಮ ತಾತನುವ ನಮ್ಮ ಮಾವನುವ ನನ್ನ ಗಂಡುವ ಅದೇ ಪಟ್ಟಿ ಅಂತ ಈ ಕೆಲಸ ಮಾಡೋರು. ಜಗಳ ಕಾಯ್ಕೊಂಡು ಜಗಳ ಕಾಯ್ಕೊಂಡು ಏನ್ ಮಾಡ್ತಾರೋ ಏನ್ ಕತಿಯೋ ನೋಡ್ಬೇಕಣವ, ಹೆಂಗಾತದೋ ಹಂಗೆ. ಅಯ್ಯೋ, ನಮ್ ಸಿದ್ ಬಂದ್ರೆ ಅರ್ಧ ತಲೆನೋವು ತಪ್ತದೆ ಕಣವ. ಹೆಂಗೋ ಓದ್ ಮುಗಿಸ್ಕೊಂಡು ಒಂದ್ ಬಂದ್ಬಿಟ್ರೆ ಸಾಕು ಕಣ್ತಾಯಿ. ಅಯ್ಯೋ, ಇನ್ನೇನು ಬೇಡ.
ಹಂಗಾರೆ ಸಿದ್ದುಂಗೆ ಇನ್ನೇನು ಮದುವೆ ಮಾಡ್ತೀರಕ್ಕ?
ಅಯ್ಯೋ ತಾಯಿ, ಸುಮ್ನಿರು, ಯಾವ ಮದುವೆ ಮಾಡೋಣ? ಇನ್ನ ಅವನ್ಗೆ 23, 24 ವರ್ಷ. ಈಟ್ ಬಿನ್ನೆಯ ಮದುವೆ ಯಾಕೆ ಮಾಡ ಅವನ್ಗೆ? ಒಂದ್ 28ಕ್ಕೋ ಇನ್ನೊಂದು 4-5 ವರ್ಷ ಬಿಟ್ಟು ಮಾಡಿದ್ರೆ ಆಯ್ತು ಕಣೆ. ಏನ್ ಇವಾಗ ಮದುವೆ ಮಾಡ್ಕೊಂಡ್ ಕೂತ್ಕೊಳ್ಳೋದು ಕೆಲ್ಸವೇ? ಅಯ್ಯೋ, ನಮ್ ಗೌರಿ ಜೀವನ ಸರಿ ಹೋದ್ರೆ ಸಾಕಾಗೈತೆ. ಈಗ ಇವನ್ ಬೇರೆ ಮದುವೆ ಮಾಡ್ಲಾ ತಾಯಿ? ಅಯ್ಯೋ, ಅವೆಲ್ಲ ಆಗುದ್ ಬದುಕು, ಸುಮ್ನಿರವ. ಯಾಕ್ ತಾಯಿ, ನೀನ್ ಇದನ್ ಕೇಳ್ತಿದ್ದಿ?
ಅಯ್ಯೋ, ಯಾಕೂ ಇಲ್ಲ ಕಣಕ, ನಮ್ಮ ಕಡೆ ಒಂದು ಒಳ್ಳೆ ಹೆಣ್ಣಿತ್ತು, ಅದಕ್ಕೆ ಮದುವೆ ಪದುವೆ ಮಾಡ್ಕತ್ತೀರೇನೋ ಅಂತ ಕೇಳ್ದೆ ಅಷ್ಟೇ.
ಅಯ್ಯೋ, ಇಲ್ಲ ಕಣವ, ಇಲ್ಲ ಇಲ್ಲ, ಯಾವ ಮದ್ವೆನೂ ಇಲ್ಲ, ಎಂತೋಳು ಇಲ್ಲ. ಇನ್ನೊಂದು 5 ವರ್ಷ. ಏನ್ ಮದ್ವೆ ಗಿದ್ವೆ ಎಲ್ಲ ಏನು ಇಲ್ಲ ಕಣವ. ನಮ್ಮ ತಾತ, ನಮ್ಮ ಮಾವ, ಅತ್ತೆ ಮಾವನುವೆ ಏನು ಅವ್ರು ಮದುವೆ ಮಾಡ್ಬೇಕು ಅಂತ ಏನಿಲ್ಲ. ನೋಡಂಕಂತ ತಾಯಿ, ಏನೋ ನೋಡೋಣ. ಇವಾಗ ಯಾಕೆ ಮದುವೆ ವಿಚಾರ? ಇನ್ನ ಓದ್ತಾನೆ ಹುಡ್ಗ. ಏನು ಹುಡ್ಗಿ ಕೆಟ್ಟೋದ್ಲ? ಹೆಂಗೋ ಮದುವೆ ಓದ್ ತಕ್ಷಣ ಮದುವೆ ಮಾಡ್ಬಿಡೋಣ ಅನ್ನೋದಕ್ಕೆ. ಅಯ್ಯೋ, ನನ್ನ ಮಗ ಅಲ್ವಾ, ಓದ್ಕತಂಕಂತ ತಗೋ. ಓದ್ಕೊಂಡು ಕೆಲ್ಸಕ್ಕೋಗಿ ಎಲ್ಲ ಆಗಿ ನೋಡ್ಕತಾನ ಆಮೇಕೆ. ಆಮೇಲೆ ನೋಡಿ ನಾವೇ ಒಂದು ಮದುವೆ ಮಾಡ್ಬೇಕು. ಅಯ್ಯೋ, ನಮ್ ಗೌರಿ ಜೀವನ ಸರಿ ಹೋದ್ರೆ ಸಾಕು ಕಂತಯಿ. ನಮ್ ಸಿದ್ದುಂದಂಗೆ ಇರ್ಲಿ, ಹೆಂಗನ ಇರ್ಲಿ, ಆಯ್ತದೆ. ನಮ್ ಗೌರಿ ನೋಡ್ರೆ ಹೊಟ್ಟೆ ನಂಗೆ.
ಅಯ್ಯೋ ಅಕ್ಕ, ಹೇಳೋದ್ ಮರ್ತೆ ನೋಡು ಗೌರಿ ಅಂದಿದ ತಕ್ಷಣ. ಅಕ್ಕ, ಏನ್ ಗೊತ್ತಾ? ಅದೇ ನಮ್ಮವ್ವ ದುಡ್ಡು ಹಾಕ್ತೀನಿ ಅಂತ ಫೋನ್ ಮಾಡಿತಲ್ಲ, ಹಾಕ್ಸ್ತಲ್ಲ, ಅವಾಗ ಹೇಳ್ತು ಕಣಕ.
ಯೋನ್ ತಾಯಿ, ಯೋನಂತು?
ಅಯ್ಯೋ, ಅದೇ ಸಾಸ್ವೆ ಕಳಮ್ಮ, ನಿನ್ನ ಬೀಗ್ತೆಮ್ಮ.
ಓ ಓ, ಏನಂದ್ಲಂತೆ ಅವಳು?
ಅಯ್ಯೋ ಅಕ್ಕ, ಏನಂತಂತೆ ಗೊತ್ತೇ? ಏನೋ ಅವ್ನಿಗೆ ಇನ್ನೊಂದು ಮದುವೆ ಮಾಡ್ತಾರಂತೆ. ಅದೇ ಅವ್ನು ಯಾವಳೋ ನೋಡ್ಕೊಂಡಿದ್ನಲ್ಲ ಆ ಮುಂಜೆ, ನೀನು ಅಳಿಯ ಯಾವ್ದೋ ಹುಡುಗಿ ಜೊತೆ ಇದ್ನಂತಲ್ಲ, ಆ ಹುಡುಗಿಗೆ ಕೊಟ್ಟು ಮದುವೆ ಮಾಡ್ತಾರಂತೆ ಕಣಕ. ಅದೇ ಎಂಥದ್ದು ಡೈವರ್ಸ್ ನೋಟಿಸ ಇನ್ನೇನೊಂದು 5-6 ದಿನದಲ್ಲಿ ಕಳಿಸ್ತಾರಂತೆ ಕಣಕ ನಿಮ್ಮ ಊರಿಗೆ, ನಿಮ್ಮ ಮನೆಗೆ.
ಅಗಳ ಇದೆ ಅಂತ ಹಿಂಗಂತ ಐತಿ. ಹಂಗಾರೆ ನಮ್ಮ ಹುಡುಗಿ ಬಿಟ್ಬಿಡ್ತಾನ ಅವನು. ಆ ಮುಂಡೆ ಮಗ ಫೋನ್ ಮಕ್ ಮಣ್ಣಾಕ ಅದೇ ಅಲ್ಲಿ ಕಾಯ್ಕೊಂಡ್ ಕೂತಿದ್ನೋ ನಮ್ಮ ಹುಡುಗಿ ಜೀವನವ ಹಾಳು ಮಾಡಕ್ಕೆ. ಎಂತೆಂತ ಒಳ್ಳೆ ಗಂಡು ಬಂದಿದ್ದು, ಎಂತ ಬಡವ್ರ ಮನೆಗೆ ಕೊಟ್ಟಿದ್ರು ನೆಟ್ಗಿರೋಳು ನನ್ನ ಮಗಳು ಸುಖವಾಗಿ. ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಕೆಲಸ ಅಂತ ಹೋಗಿ ಆ ಮುಂಡೆ ಮಗುನ್ ಬಾಯಿಗೆ ಕಿಗಿದಾಯ್ತು. ಅಲ್ಲ, ಇನ್ನೊಂದು ಮದುವೆ ಆಯ್ತವನಲ್ಲ ಮುಂಡೆ ಮಗ. ಅಲ್ಲ ಕಂತಯ್ಯ, ಅದು ಎಂತ ಡೈವರ್ಸ್ ಅಂತ? ಅದ್ ಕೊಟ್ರೆ ತಾನೇ ಅವನಿಗೆ ಮದುವೆ ಆಗಕ್ಕಾಗೋದು. ಕೊಡ್ಲಿಲ್ಲ ಅಂದ್ರೆ ಅವ್ನ ಆಗಕ್ ಹಾಕಿಲ್ಲ ತಾನೇ?
ಇಲ್ಲ ಕಣಕ, ಹುಡುಗ ಹುಡುಗಿ ಒಪ್ಪಿ ಅದನ್ನ ಕೊಡ್ಬೇಕು. ಆಮೇಲೆ ಬೇರೆ ಆದಂಗೆ ಅರ್ಥ. ಆವಾಗ ಯಾರು ಯಾರನ್ನ ಬೇಕಾದ್ರೆ ಮದುವೆ ಆಗ್ಬೋದು ಕಣಕ. ಅದಕ್ಕೂ ಮುಂಚೆಗೆ ಮದುವೆ ಆಗಂಗಿಲ್ಲ. ನೀವು ಕೊಡಕ್ ಹೋಗ್ಬೇಡಿ ಡೈವರ್ಸ, ಸರಿಯಾ? ಸೈನ್ ಮಾಡಕ್ ಬ್ಯಾಡ್ಬೇಡ ಅಂತ ಹೇಳು ಗೌರಿಗೆ.
ಅಯ್ಯೋ, ಏನ್ ಕರ್ಮವ ಇವನು ಹಣೆ ಬರ್ಬೇಕಂತಯ್ಯ. ಅಲ್ಲ, ನಮ್ಮ ಹುಡುಗಿ ಅದು ಏನ್ ಕರ್ಮ ಮಾಡಿದ್ಲು ಅಂತ, ಏನ್ ಕರ್ಮ ಮಾಡಿದ್ಲು ಅಂತ ನಮ್ ಗೌರಿ ಹಣೆ ಬರ್ದಲ್ಲಿ ಇಂತ ಮುಂಡೆ ಮಗುನ ಬರ್ದ್ಬಿಟ್ಟವನ ದೇವ್ರು. ಏನ್ ತಾಯಿ ಮಾಡೋದ್ ಇವಾಗ? ಮುಂಡೆ ಮಗ ಹೆಂಗೋ ಜಗಳ ಆಯ್ತಾ, ಆಡ್ಕೊಂಡು ಹೋಗ್ಯಾನೆ. ಹೆಂಗೋ ನಾಳಿಕೊನಾರ್ದು ಬಂದ್ ಕರ್ಕೊಂಡು ಹೋಗ್ತಾನೆ ಅಂತ ನಾವ್ ಅನ್ಕೊಂಡಿದ್ರೆ ಇನ್ನೊಂದ್ ಮದುವೆ ಆಗಕ್ ನಿಂತಾನಲ್ಲ ಅವನು. ಅವನಿಗೆ ಏನ್ ಗ್ರಾಚಾರ ಬಿಡ್ಸವ ನಾವು? ಅಲ್ಲ, ನಮ್ಮ ಅತ್ತೆ ಆ ಪಟ್ಟಿ ಮರ್ವಾದಿ ಮಾಡಿದ್ರು ಅವನಿಗೆ ಬುದ್ಧಿ ಬಂದಿಲ್ವಲ್ಲ. ಏನ್ ತಾಯಿ ಮಾಡೋದ್ ಇವಾಗ? ಅಯ್ಯೋ ತಾಯಿ, ಯಾರ ಕೈಲೂ ಹೇಳಕ್ ಹೋಗ್ಬೇಡ ಕಣವ, ನಿನ್ ಇರ್ಲಿ.
ಅಕ್ಕ, ಒಳ್ಳೆ ಚೆನ್ನಾಗಿ ಹೇಳ್ದೆ. ಯಾವತ್ತನವ ನಿಮ್ಮ ಮನೆ ಸುದ್ದಿ ಇನ್ನೊಬ್ರಿಗೆ ಹೇಳಿದೆನಕ್ಕ ನಾನು? ಹೇಳಕ್ಕ ನೀನೇ. ಇಷ್ಟು ವರ್ಷಾಗಿಂದನವ ಎಲ್ಲರೂ ಚೆನ್ನಾಗಿದ್ದೀವಿ, ಜೊತೆಗಿದ್ದೀವಿ. ಅಕ್ಕಪಕ್ಕದ ಮನೆ ಅಕ್ಕಂಗಿದ್ದಂಗೆ. ಒಂದಿಸ್ಕನ ಹೇಳಿದಿನಕ್ಕ, ಸುಮ್ಮನಿರಕ್ಕ, ನಾನು ಯಾರಿಗೂ ಹೇಳಲ್ಲ, ತಲೆಗೆಡ್ಸ್ಕೊಬೇಡ.
ಅಯ್ಯೋ, ಹಂಗಲ್ಲ ಕಣವ ಹೇಳಿದ್ದು. ಯಾರ್ಗನ ಹೇಳಿರೆ ನಾಲ್ಕು ಜನಕ್ಕೆ ಒಸಿ ಆಡ್ಕತ್ತಾರವ. ಅಲ್ಲ, ಅದ್ಯಾರೋ ಸಾಕಮ್ಮ ಅಂತ ಹೆಣ್ ಗಂಡಿ ಹೆಣ್ ಕೇಳಿದ್ಲಲ್ಲ ನಮ್ಮ ಹುಡ್ಗಿಯ, ಅವಳು ಒಸಿ ಆಡ್ಕಂದಳವ. ಅವ್ರ ಮಗ ಏನು ಕೆಲ್ಸಿಲ್ಲ ಅಂತ ನಮ್ಮ ಅತ್ತೆ ಕೊಡಲ್ಲ ಅಂತ ಅನ್ಬಿಟ್ಟಿತ್ತು. ಅಂತವ್ರ ಕಿವಿಗ್ ಬಿದ್ರೆವ ನೋಡ್ದೆ, ನಮಗೆ ಹೆಣ್ಣು ಕೊಡ್ಲಿಲ್ಲ, ಆ ಹುಡ್ಗಿ ಬಾಲ್ ನೋಡಿ ಹೆಂಗಾಯ್ತು ಅಂತ ಆಡ್ಕತ್ತಾರ ಕಣವ ನಮ್ಮ ಹುಡ್ಗಿಯ. ಅದಕ್ಕೆ ಹೇಳ್ಬೇಡ ಅಂದೆ, ಬೇಜಾರ್ ಮಾಡ್ಕೋಬೇಡ.
ಓಲಿ ಬಿಡಕ, ನಂಗೂ ಅರ್ಥ ಆಯ್ತದೆ, ನಂಗೂ ಅರ್ಥ ಆಯ್ತದೆ ಬಿಡಕ, ಹೋಗ್ಲಿ. ನಾನು ಯಾರಿಗೂ ಹೇಳಕ್ ಹೋಗಿಲ್ಲಕ್ಕ. ಗೌರಿಯ ಸೈನ್ ಹಾಕ್ಬೇಡ ಅಂತ ಹೇಳು. ಹಂಗೂ ಏನನ ಬಂದಾಗಿಂದನ ಮಾಡಿದೆ ಆಸ್ತಿ ಭಾಗ ಕೇಳಕ.
ಇದೆಂತ ಹಿಂಗಂತಿದಿ? ನಾವು ಆಸ್ತಿ ಭಾಗ ಕೇಳ್ಬೋದಾ?
ಹೂ ಕಣಕ, ಇವಾಗ ಗೌರಿ ಜೀವನಾಂಶಕ್ಕೆ ಏನನ ಕೇಳ್ಕೊಬೋದವಳು. ಹ್ಞೂ, ಇವಾಗ ಅವಳಿಗೊಂದು ಮಗ ಇದ್ದಿದ್ರೆ ಮಾತ್ರಕ್ಕ ಅವನನ್ನ ಹೆಂಗ್ ಬೇಕಾರೆ ಆಟ ಆಡ್ಸ್ಬೋದಿತ್ತು. ಇವಾಗ ಈ ಗೌರಿಗೊಂದು ಮಗನೂ ಇಲ್ಲ, ಏನೂ ಇಲ್ಲ. ಒಸಿ ನಿಮಗೆ ತೊಂದರೆ ಆಯ್ತದೆ ಕಣಕ. ಅಂದ್ರೂ ಆ ಜೀವನಾಂಶಕ್ಕೆ ಕೊಡ್ಬೇಕು ಅವನು. ಹಂಗೆ ಏನಾನ ಮಾಡ್ಕೊಂಡು ಡೈವರ್ಸ್ ತಗೊಳಕ್ ಹೇಳು ತಕೊಂಡ್ರೆ. ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಏನೋ ನ್ಯಾಯ ತೀರ್ಮಾನ ಮಾಡಿ ಅಕ್ಕ, ಏನಾನ ನೆಮ್ಮದಿಯಾಗಿ ಬಾಳ್ವೆ ಮಾಡಂಗೆ ಏನಾನ ಮಾಡಕ.
ಅಲ್ಲಕಂತಯಿ, ಇನ್ನೊಬ್ಳು ಸಂಘ ಬಿದ್ದವನು ನಮ್ ಗೌರಿಯ ದಿಟ್ವಾಗ್ಲು ನೆಟ್ಟಗ್ ನೋಡ್ಕತನವ. ಮದ್ವೆ ಆಗಿ ಒಂದ್ ವರ್ಷ, 2 ವರ್ಷ ಅನೂ ಆಗ್ಲಿಲ್ಲ ಕಂತಯಿ, ನಮ್ ಗೌರಿ ಜೀವನ ಹಿಂಗ ಆಗ್ಬಿಡ್ತಲ್ಲವ. 2 ವರ್ಷನೂ ಗಂಡನ ಮನೇಲಿ ನೆಟ್ಟಗ್ ಬಾಳ್ವೆ ಮಾಡಕ್ ಆಗ್ಲಿಲ್ಲ. ಅದ್ ಯಾವ ಮುಂಡೆ ಅವ್ನ್ ತಲೆ ಕೆಡ್ಸ್ಬಿಟ್ಲೋ ಏನೋ. ಅವಳ ನನ್ ಕೈಗೆ ಸಿಕ್ಬಿಟ್ರೆ ಮಾತ್ರ ಜುಟ್ಟಿಡ್ದು ಗುಂಜಾಡ್ಬಿಡ್ತೀನಿ. ಹ್ಞೂ, ಆ ಮುಂಡಿಗೆ ಮದ್ವೆ ಆಗಿರೋ ಗಂಡೆ ಬೇಕಿತ್ತ, ನನ್ನ ಅಳಿಯನೇ ಬೇಕಿತ್ತ ಅವಳಿಗೆ? ಅದೇನ್ ತಲೆಗೆಡ್ಸ್ಬಿಟ್ಟವಳು, ಅದೇನ್ ತಲೆ ತುಂಬೋಳು. ಅಯ್ಯೋ, ಅವಳಿಂದ ಯಾಕೆ ಬಿದ್ದೋ ನಿಮ್ಮ ಮುಂಡೆ ಮಗ? ತಯ್ಯ ಒಂದ್ ತೈ ಮಾಡೋದೀಗ ನನ್ ಕೈ ಕಾಲೆಲ್ಲ ನಡ್ಕತ್ ಕಣಂಗ ಆಯ್ತಾವ್ ಕಣವ. ನಮ್ ಗೌರಿ ಜೀವನ ಹಾಳಾಗೋಯ್ತಲ್ಲವ.
ಅಕ್ಕ, ಹಂಗೆ ಯಾಕೆ ಅನ್ಕತಿ ಅಕ್ಕ ನೀನು? ಗೌರಿ ಜೀವನ ಹಾಳಾಗೋಯ್ತು ಅಂತ ಏನಿಲ್ಲ ಕಣಕ. ಇಂಥವ್ರ ಹತ್ರ ಜೀವನ ಪೂರ್ತಿ ಎಣಗದ್ಕಿಂತ ನೆಮ್ಮದಿಯಾಗಿ ನಿಮ್ಮ ಮನೆಗಿದ್ರೇನೆ ನೆಮ್ಮದಿ ಒಳಗೆ. ನೋಡಕ, ಏನೋ ಒಂದು ಮಾಡಿರ ಆಯ್ತದಕ್ಕ, ತಲೆ ಕೆಡ್ಸ್ಕೊಬೇಡಿ. ಅದೇನು ಎತ್ತ ಅಂತ ನೋಟಿಸ್ ಬಂದ್ಮೇಕೆ ಯಾರನ್ನೊಬ್ರು ಲಾಯರ್ ಇರ್ದು ಏನು ಎತ್ತ ಅಂತ ನೋಡ್ಕೊಳ್ಳಿ ಅಕ್ಕ, ಅಷ್ಟೇ. ಗೌರಿ ಇವಾಗ ಗೌರಿ ಕೈಲೈತೆ ಎಲ್ಲನೂ.
ಅಯ್ಯೋ, ಅದೇನ್ ಮಾಡ್ಬೇಕು, ಏನ್ ಕತೆಯೋ. ಅಯ್ಯೋ, ಮುಂಡೆ ಮಗ ಇನ್ನೊಂದ್ ಮದುವೆ ಆಗಕ್ ನಿಂತವನಲ್ಲ. ನಮ್ ಗೌರಿಗೆ ಏನವ ಕಮ್ಮಿ ಆಗೈತೆ? ಚಿನ್ನಂಗ ಅವಳೆ. ಅಲ್ಲ, ಪಾಪ ಚಿಕ್ಕ ವಯಸ್ಸಿಂದನೂ ಕಷ್ಟಕ್ಕೆ ಬಂದ್ಬಿಡ್ತು. ಹ್ಞೂ, ನೋಡಿರೆ ನಮ್ಮ ಮನೆಯಪ್ಪ ಸತ್ತೋದ ಅಂತ ಹೋದೆ, ಅವನೊಬ್ಬ ಇವಾಗ ಬಂದವನೆ, ಆಳ್ಬಿದ್ದವನು ಮುಂಡೆ ಮಗ ನನ್ ಗಂಡ. ಹೂವ ಓಡೋದ್ಲು ಚಿಕ್ಕ ವಯಸ್ಸಿಗೆಯ. ಇನ್ನ ನಾನು ಹೆಂಗೋ ನೆಮ್ಮದಿಯಾಗಿ ಸಾಕಿದ್ದೆ, ಚೆನ್ನಾಗಿ ಸಾಕಿದ್ದೆ. ಏನೋ ಓದ್ಸಕ್ ಆಗ್ಲೇ ಇಲ್ಲ ನನ್ನ ಕೈಲಿ ಗೌರ್ಮೆಂಟ್ ಸ್ಕೂಲ್ನಾಗು. ಅದಕ್ಕೂ ಪಾಪ ವಿದ್ಯೆ ಅಷ್ಟು ಅಲ್ಗತ್ಲಿಲ್ಲ. ಹೆಂಗೋ ನಾಲ್ಕು ಅಕ್ಷರ ಕಲ್ತ್ಕೊಂಡು ಎಂಥದನ್ನ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಿದ್ರೆ ನಮ್ ಗೌರಿ ಒಳ್ಳೆ ಕಡೆ ಕೊಟ್ಟು ಇನ್ನ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಿ ನೆಮ್ಮದಿಯಾಗಿರ್ಬೋದಿತ್ತು. ದೇವರು ವಿದ್ಯೆನೂ ಕಿತ್ಕೊಂಡೆ, ಅಪ್ಪನು ಅವನು ಕಿತ್ಕೊಂಡೆ. ಪಾಪ ನಮ್ ಗೌರಿಗೆ ಏನು ಉಳ್ಕೊಳ್ಳಿವಲ್ಲವ. ಅದೇನ್ ಕರ್ಮ ಮಾಡಿ ಈ ಭೂಮಿ ಮೇಲೆ ಉಟ್ಬಿಡ್ತು ಅದು. ಪಾಪ ಹೊಟ್ಟೆ ಉರಿತದೆ ನನ್ನ ಮಗಳು ನೆನ್ಸ್ಕೊಂಡ್ರೆ.
ಅಲ್ಲ ಕಣಕ್ಕ, ನೀನು ಯಾಕಕ್ಕ ಹಂಗೆಲ್ಲ ಅನ್ಕೋತಿ ನೀನು? ನೀವು ನಿಮ್ಮಂಥ ಮನೇಲಿ ಹುಟ್ಟಿರೋ ಹುಡುಗಿ ಪಾಪ ಚೆನ್ನಾಗಿರ್ತಾಳ ಕಣಕ್ಕ. ನಿಮ್ಮಂಥವ್ರ ಮನೆ ಹುಟ್ಟಿರೋದೇ ಅವ್ಳ ಪುಣ್ಯ. ಸರಿಯಾಗಿ ಗಂಡ ಹಿಂಗೆ ಮಾಡ್ದ ಅನ್ಬಿಟ್ಟು ಅಕ್ಕ, ಈ ಕಾಲದಲ್ಲಿ ಅದು ಎಷ್ಟು ಜನ ಇನ್ನೊಂದು ಮದುವೆ ಆಗಿಲ್ಲ ಅಕ್ಕ. ಇನ್ನೊಂದು ಮದುವೆ ಮಾಡಿರ ಆಯ್ತದ ಹೋಗಕ್ಕ, ಯಾಕೆ ತಲೆ ಕೆಡ್ಸ್ಕೊತೀರ?
ಅಯ್ಯೋ ತಾಯಿ, ಇರತಕ್ಕ ಇದ್ ಹೆಂಗೆ ಹೇಳ್ದು ನೋಡು. ಜನ ಆಡ್ಕತ್ತಾರವೇ, ಒಸಿ ಆಡ್ಕತ್ತಾರ ಜನಗಳು ನೋಡಿ, ಇನ್ನ ಎರಡೆರಡು ಮದ್ವೆ ಆಯ್ತು ಹುಡುಗಿಗೆ ಅಂತ. ಅಯ್ಯೋ ಸುಮ್ನಿರ್ ತಾಯಿ, ನಮ್ಮ ಅತ್ತಿಗೆ ನಾನು ಹೇಳ್ಬಿಟ್ಟು ಅಷ್ಟೇ. ನಮ್ಮ ಮನೆಯ ಬೇರೆ ಹಂಗೆ ಕುಣಿತಾನೆ, ಇನ್ನೊಂದು ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ. ನಮ್ ಗೌರಿಗೆ ಅದೆಷ್ಟು ನೋವಾಗಕ್ಕಿಲ್ಲವೇ?
ಅಯ್ಯೋ ಅಕ್ಕ, ಸುಮ್ಮನೆ ಇರು. ಅಲ್ಲ ಕಣಕ್ಕ, ಇಂಥ ಕಾಲದಲ್ಲಿ ನಾವು ಜನ ಆಡ್ಕತ್ತಾರ ಪರ ಆಡ್ಕತ್ತಾರ ಅಂತ ಇದ್ರೆ ನಮ್ಮ ಜೀವನ ಸರೋಯ್ತದಕ್ಕ. ಏಳು ನೀನೆಯ. ಇಂಥ ನನ್ನ ಮಗನ ಹತ್ರ ಕಟ್ಕೊಂಡು ಎಣಗ ಬದಲು ಇವಾಗಿನ ಕಾಲದಲ್ಲಿ ಏನಕ್ಕ ಗಂಡು ಮಸ್ತಾಗವೆ, ಮಸ್ತಾಗಿ ಬಿದ್ದವೆ. ಒಳ್ಳೆ ಕಡೆ ಇನ್ನೊಂದು 2 ವರ್ಷ ನೋಡ್ಬಿಟ್ಟು ಅಕ್ಕ, ಒಳ್ಳೆ ಕಡೆ ಮದುವೆ ಮಾಡ್ಕೊಡಿ ಹೋಗಿ ಗೌರಿಯ. ಯಾಕೆ ಸುಮ್ಮನೆ ತಲೆಗೆಡ್ಸ್ಕೊತೀರಾ?
ಅಯ್ಯೋ ಸುಮ್ನಿರ್ ತಾಯಿ, ಇವೆಲ್ಲ ಆಗ ಮಾತ. ಅಯ್ಯೋ ಏ ನಮ್ಮ ಮನೆಯವರೆಲ್ಲ ಒಪ್ಪಕ್ಕಿಲ್ಲವೇ, ನಮ್ಮ ಅತ್ತೊಪ್ತದೆ. ಆ ಗೌರಿಗೆ ಇನ್ನೊಂದು ಮದುವೆ ಮಾಡ್ಬೇಕು ಅಂದ್ರೆ ಅಯ್ಯೋ ಜನ ಎಲ್ಲ ಒಸಿ ಆಡ್ಕತ್ತಾರವ, ಸುಮ್ನಿರು ಬೇಡ. ಅಯ್ಯೋ ಇವೆಲ್ಲ ಆಗ್ದರ ಮಾತು ತಾಯಿ. ಓ, ಬಿಟ್ಟಾಕ ಮಾತಿಗೆ ಯಾಕೋ ನೆನೆಲ್ಲ ನೆನೆಸ್ಕೊಂಡ್ರೆ ಯಾ ಜೀವ ಕಳ್ಕೊಂತದೆ.
ಅಕ್ಕ, ಬೇಜಾರು ಮಾಡ್ಕೋಬೇಡ ಕಣಕ್ಕ, ಹಿಂಗೆಲ್ಲ ಒಂದೇ ಅಂತ ಹೇಳ್ದೆ ಅಷ್ಟೇ. ಇವಾಗ ಇಂಥವನ್ನ ಕಟ್ಕೊಂಡು ಇವಾಗ ಇವತ್ತು ಇನ್ನೊಬ್ಳು ಇವಳಿಂದ ಹೋಗೇನೆ, ಇವಳನ್ನ ಬಿಟ್ಮೇಲೆ ಇನ್ನೊಬ್ಬಳಿಂದ ಹೋಗಲ್ಲ ಅಂತ ಏನಿದಕ್ಕ ಹೇಳಿ ನೀನೇ ಏನು ನಳಿಯ. ಅದಕ್ಕೆ ಒಂದು ತಲೆನೋವೇ ಬೇಡ. ಒಂದು ತಲೆನೋವು ಬಿಟ್ಬಿಟ್ಟು ಬೇರೆ ಇನ್ನೊಂದು ಒಳ್ಳೆ ಗಂಡ ಹುಡುಕಿ ಮದುವೆ ಮಾಡಿ ಅಂತ ಅಂದೆ ಕಣಕ್ಕ. ಬೇಜಾರು ಮಾಡ್ಕೋಬೇಡ, ಏನೋ ನಂಗೆ ಅನ್ಸಿದ ಹೇಳ್ದೆ.
ಅಯ್ಯೋ, ಇಲ್ಲ ಕಣ್ತಾಯಿ, ನಾನೇನು ಹಂಗನ್ನ ಹೇಳು. ಏನೋ ಪಾಪ ನಿಂಗೆ ಅನ್ಸಿದ್ ನೀನು ಒಳ್ಳೆ ದಾರಿ ಹೇಳ್ತಿದ್ಯಾ ಅಷ್ಟೇ ಕಣ್ತಾಯಿ. ಸರಿ ಕಣವ, ಆಯ್ತು. ಮಂತವ ಹೊಸಿ ಬದುಕು ಬಿದ್ದದೆ ಕಣವ, ಓದ್ತೀನಿ. ಇನ್ನ ಹೊಲ್ತಕ್ ಹೋಗಿ ಹೀರೆ ಗಿಡ ನೋಡ್ಬೇಕು, ಆಳ್ ಬಂದವ್ರೆ.
ಹ್ಞೂ ಸರಿ ಕಣಕ್ಕ, ಆಯ್ತು ಹೋಗ್ಬಾ. ಪಾಪ ನಿಮಗೂ ಮಂತವ ಹೊಲ್ತವ ಏನು ಹೊಸಿ ಬದ್ಕ ಬಿದ್ದೈತೆ. ಹ್ಞೂ ಸರಿ ಕಣಕ್ಕ, ಹೋಗ್ಬಾ. ಅಕ್ಕ, ಫೋನ್ ನಂಬರ್ ಕೊಡೋದು ಮರಿಬೇಡ ಕಣಕ್ಕ. ಸಾಯಂಕಾಲ ಮೇಕೋ ಇಲ್ಲ ನಾನೇ ಬರ್ತೀನಿ ಬಿಡಕ್ಕ, ಇಲ್ಲಾಂದ್ರೆ ಮಂತಕ್ಕೆ ಬರ್ದಿಕ್ಕಿರು ತಗೊಂಬಂದ್ಬಿಡ್ತೀನಿ.
ಆಯ್ತು ಕಣ್ತಾಯಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.